Hi guys, welcome back to Manjula p s youtube channel. Manjula p s youtube channel ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರೀ ಇವತ್ತಿನ ದಿನ ಏನಕ್ಕೆ ಅಂತ ನೋಡ್ಕೊಂಬರೋಣ. ಆದಷ್ಟು ಬೇಗ 1K reach ಆಗೋಣ. ನಿಮ್ಮ ಸಪೋರ್ಟ್ ಚಲೋ ಸಿಗತೈತಿ, ಯಾವಾಗ ಹಿಂಗೆ ಸಪೋರ್ಟ್ ಮಾಡ್ಕೊಂತೀರಿ. ಬರ್ರಿ ನೋಡೋಣ ಅಂತ ಇವತ್ತಿನ ದಿನ ಏನಾಕೈತೆ ಅಂತೇಳಿ. ನೋಡ್ರಿ, ಇಲ್ಲ ಶುಕ್ರವಾರದ ಪೂಜೆ ಆಗೈತಿ. ಮಮ್ಮಿ ಏನು ಮಾಡತ್ತಾರ ಅಂತ ನೋಡೋಣ. ನಾಷ್ಟನೂ ಮಾಡ್ಯಾರ, ಅಡ್ಗಿನೂ ರೆಡಿ ಆಗೈತಿ. ಈಗ ನಾಷ್ಟ ಮಾಡೋಕೆ ಇನ್ನೂ ನಾಷ್ಟ ಮಾಡಿಲ್ಲ. ಮಮ್ಮಿನ ಮಾತಾಡಿಸ್ತೀನಿ ನೋಡ್ರಿ. ಮಮ್ಮಿ, ಹಂಗೆ ಯಾಕೆ ಕುಂತಿ ಸುಮ್ಮನೆ?
ಹ್ಞೂ.
ನಿದ್ದೆ ಬರತೈತಾ?
ಇಲ್ಲ.
ನಾಷ್ಟ ಮಾಡೋಣ. ನಾಷ್ಟ ಏನು ಮಾಡಿ?
ಉಪ್ಪಿಟ್ಟು.
ಹಾಂ ಹಾಂ ಹ್ಞೂ
ಅಡುಗೆನೂ ರೆಡಿ ಆಗೈತಿ, ಉಪ್ಪಿಟ್ಟು ರೆಡಿ ಆಗೈತಿ, ನಾಷ್ಟಾ ರೆಡಿ ಆಗೈತಿ, ಅಡುಗೆ ರೆಡಿ ಆಗೈತಿ.
ಹ್ಞೂ ಬಾ ಮತ್ತು ನಾಷ್ಟ ಮಾಡೋಣ.
ಬೆಳಗ್ಗೆ ಪಪ್ಪ ಡಬ್ಬಿ ಕಟ್ಟೋದಿತ್ತಲ್ಲ, ಡಬ್ಬಿ ಕಟ್ಟೋದಿತ್ತಾಗ ಅದಕ್ಕೆ ಅಡುಗೆ ರೆಡಿ ಮಾಡೇನಿ, ನಾಷ್ಟಾ ರೆಡಿ ಮಾಡೇನಿ.
ಹ್ಞೂ ಹ್ಞೂ ಹ್ಞೂ
ಈಗ ಜಳಕ ಪೂಜೆ ಆತು, ಶುಕ್ರವಾರ ಇವತ್ತು.
ಹ್ಞೂ ಮಾಡೋಣ ನಾಷ್ಟ.
ಹ್ಞೂ.
ಬಾ ಮತ್ತು ನಾಷ್ಟ ಮಾಡೋಣಂತ. ನಮಗೂ ಸುಸ್ತಾಗತ್ತೈತಪ್ಪ, ನಾಷ್ಟ ಮಾಡಿ ನಾನು ಸ್ವಲ್ಪ ಮಕ್ಕೊಂಡು ರೆಸ್ಟ್ ಮಾಡ್ತೀನಂತ.
ಇಂಥದ್ದು ಮಕ್ಕೋಕಾಕೈತೆ.
ಮತ್ತೇನು ಮಾಡಲಿ, ರಾತ್ರಿನೂ ಮಲ್ಕೊಂಡಿಲ್ಲ ನಾನು, ನಂಗೆ ನಿದ್ದಿನ ಆಗಿಲ್ಲ ನೈಟು. ನೋಡೋಣ ಬಾ, ಆದ್ರೆ ಮಕ್ಕೊಂತಿಲ್ಲ, ಬ್ಯಾರೇದು ಏನೈತೆ ಅದು ಮಾಡೋಣಂತ. ಬರ್ರಿ ಈಗ ನಾಷ್ಟ ಮಾಡೋಣಂತ. ನಾಷ್ಟ ಮಾಡಿ ಸಿಗ್ತೀನಂತ ನಿಮ್ಗೆ. ನಾಷ್ಟ ಕೊಡಾತಿ?
ಕಾಲು ನೋವು ಆತಿದ್ವಾ.
ಹ್ಞೂ ವಿಕ್ಸ್ ಹಚ್ಕೊಂತಿ ತಗೋ.
ಉಪ್ಪಿಟ್ಟೆಲ್ಲಿಟ್ಟೆ ನನ್ನ?
ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟೆಲ್ಲಿ ಇಟ್ಟಾರ ಅನ್ನೋದು ಗೊತ್ತಿಲ್ಲ ನೋಡ್ರಿ ಇವ್ರಿಗೆ.
ತಿಕ್ಬೇಕಿತ್ತು.
ಇಲ್ಲಿ ಉಪ್ಪಿಟ್ಟು ರೆಡಿ ಆಗೈತೆ ನೋಡ್ರಿ. ಉಪ್ಪಿಟ್ಟು ತಿನ್ನೋಣಂತ. ಉಪ್ಪಿಟ್ಟು ಯಾರಿಗೆ ಇಷ್ಟ ಆಗ್ತೈತಿ, ಯಾರಿಗೆ ಇಷ್ಟ ಆಗಂಗಿಲ್ಲ ಅಂತೇಳಿ ತಳ ಕಮೆಂಟ್ ಒಳಗೆ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಇದಕ್ಕೆ ಆಮೇಲೆ ಉಪ್ಪಿಟ್ಟು ಬದಲಿ ನಮ್ಮ ಸೈಡ್ ಇಲ್ಲದಕ್ಕೆ ಜಾಸ್ತಿ ಕಾಂಕ್ರೀಟ್ ಅಂತಾರೆ ನೋಡ್ರಿ. ಬರ್ರಿ ಇವತ್ತು ಕಾಂಕ್ರೀಟ್ ತಿನ್ನೋಣಂತ. ಕಾಂಕ್ರೀಟ್ ತಿಂದ ಏನಾಗ್ತೈತೆ ಅಂತ ನೋಡೋಣಂತ. ಅಲ್ಮಿ, ನಿಂಗೆ ಕಾಂಕ್ರೀಟ್ ಇಷ್ಟನಾ?
ಇಲ್ವಾ?
ಮತ್ತು ಇದಕ್ಕೆ ಮಾಡ್ತಿ?
ಹಿಂಗೆ ನಾಷ್ಟ ಬೇಕಲ್ಲ.
ಇರಲಿ, ಯಾವಾಗ್ಲಾರ ಒಂದಿನ ನಡಿತೈತಿ ಅಂತೇಳಿ. ಇಲ್ಲ
ಹ್ಞೂ.
ಬರ್ರಿ ನಾಷ್ಟ ಮಾಡೋಣಂತ. ನಾಷ್ಟ ಮಾಡಿ ನೆಕ್ಸ್ಟ್ ಏನಾಕಿದೆ ಅಂತ ತೋರಿಸ್ತೇನಂತ ನೋಡ್ಕೊಂತೀರಿ. ಬರ್ರಿ ನಾಷ್ಟ ಮಾಡೋಣಂತ. ಮಮ್ಮಿದು ಒಂದು ಉಪ್ಪಿಟ್ಟು ರೆಡಿ ಐತಿ, ಮೊಸರು ಬೇಕಾಗೈತಿ, ಇಲ್ಲೇ ಮೊಸರು ತರಾಕೊಂಟಾರ ಮಮ್ಮಿ. ಅವ್ರು ತೊಗೊಂಬರ್ಲಿ, ಅವ್ರ ಜೊತೆ ಸೇರಿ ನಾನು ನಾಷ್ಟ ಮಾಡ್ತೀನಂತ. ನಾಷ್ಟ ಮಾಡಿ ನೆಕ್ಸ್ಟ್ ಏನಾಕೈತಿ ಅಂತ ನೋಡೋಣಂತ. ಇವತ್ತಿನ ದಿನ ಏನೇನು ಆಕೈತಿ, ಏನೇನಾರ ಇರ್ತೈತಿ ನಾ ಸ್ಪೆಷಲ್ ಅಂತ ನೋಡೋಣಂತ. ನೋಡ್ಕೊಂತೀರಿ, ನಿಮಗೂ ಗೊತ್ತಾಕೈತಿ. ನೋಡೋಣ ಬರ್ರಿ ಏನಾಕೈತಿ ಇವತ್ತು ಅಂತೇಳಿ. ಈ ಪೇಡೆ ಯಾರಿಗೆಲ್ಲ ನೆನಪೈತಿ ಹೇಳ್ರಿ. ನಾವು ಫಸ್ಟ್ ಇದು ಒಂದೊಂದು ರೂಪಾಯಿ ಕೊಟ್ಟು ತಿಂತಿದ್ವಿ, ಈಗ ಇದು 5 ರೂಪಾಯಿ ಆಗೈತಿ ಪೇಡೆಗೆ. ನಮ್ಮ ಮಮ್ಮಿ ಅಂಗಡಿಗೆ ಹೋಗಿದ್ರಲ್ಲ, ತೊಗೊಂಬಂದ್ರು ನೋಡ್ರಿ. ಇಲ್ಲಿ ಮೊಸರಿನ ಪ್ಯಾಕೆಟ್ ತೊಗೊಂಬಂದ್ರೆ ತಿನ್ನೋಣ ಬರ್ರಿ ಅಂತ. ಈಗ ಮೊಸರು ಜೊತೆ ಉಪ್ಪಿಟ್ಟು ಜೊತೆ ಮೊಸರು ತಿಂದೆ ನೆಕ್ಸ್ಟ್ ನೋಡೋಣ ಬರ್ರಿ ಏನಾಕೈತಿ ಇವತ್ತಿನ ದಿನ ಅಂತೇಳಿ. ಬರ್ರಿ ಈಗ ನಾಷ್ಟ ಮಾಡೋಣ ಅಂತ.
ಮಮ್ಮಿನೂ ನಾಷ್ಟ ಮಾಡತ್ತಾರೆ, ನಾನು ನಾಷ್ಟ ಮಾಡ್ತೀನಿ. ಬರೀ ನಾಷ್ಟ ಮಾಡ್ತೀನಿ, ನಾಷ್ಟ ಮಾಡಿ ನೋಡೋಣಂತ ನೆಕ್ಸ್ಟ್. ಈಗ ನಾಷ್ಟ ಇಷ್ಟ ಮಾಡ್ಕೊಂಡ್ವಿ, ನೆಕ್ಸ್ಟ್ ಏನಂತ ನೋಡೋಣಂತ. ನಾಷ್ಟ ಆತ, ಟೈಮ್ 12:30 ಆಗೈತಿ, ಭಾಳ ಆಗೈತಿ. ಬರ್ರಿ ನೋಡೋಣಂತ ನೆಕ್ಸ್ಟ್ ಇವತ್ತಿನ ದಿನ ಏನೇನು ಆಕೈತಿ ಇನ್ನೂ ಸಂಜೆ ತನಕ ಐತ್ಲಾ, ಬರ್ರಿ ನೋಡೋಣಂತ. ಆಮೇಲೆ ಇನ್ನೊಂದು ಏನೋ ಪ್ಲ್ಯಾನ್ ಮಾಡತ್ತೀವಿ, ಅದು ಸಕ್ಸಸ್ ಆತಂದ್ರೆ ನಿಮ್ಗೆ ಹೇಳ್ತೀವಿ, ಇಲ್ಲಾಂದ್ರೆ ಹೇಳೋಂಗಿಲ್ಲ. ಸಂಜೆ ತನಕ ನೋಡ್ತೀರಿ, ಏನಾರ ನಿಮ್ಗೆ ಗೊತ್ತಾದ್ರೂ ಆಗ್ಬೋದು. ನೋಡೋಣಂತ ಬರ್ರಿ ಮುಂದೆ ಏನಾಕೈತೆ ಅಂತೇಳಿ. ಏನು ಮಾಡತ್ತಿ?
ಹೂವು ಹಾಕತ್ತೆ.
ಕಟ್ಕೊಂಡೇ ಬಿಟ್ಟೆ ಅಗಲಿಗೆ. ಹೂ ಇಲ್ಲಾರ್ದು ಇರಕ್ಕೆ ಆಗಂಗಿಲ್ಲ ನಿಂಗೆ. ಈ ಕಡೆ ಬಾ. ಹಾಂ, ಹೂವು ಹಾಕೊಲಾರ್ದು ಇರಕ್ಕೆ ಆಗಂಗಿಲ್ಲನ ನೋಡ್ರಿ. ಯವ್ವ ಕೂದಲ ಒಂದು ಸ್ವಲ್ಪ ಆರು ಮಟ್ಟಾರ ಬಿಡಿ ಯವ್ವ. ಅವನು ನಾ ಹಾಕ್ತೇನೆ ಕೊಡು, ಹಿಂಗಲ್ಲ ಹಿಂಗೆ ಹಾಕೋಮಿ ಬಿಡ್ಮಿ, ಹಿಂಗೆ ಹಾಕೊಂತ ಇಷ್ಟ.
ಆಕೈತೆ ನನಗೆ.
ತಡಿ, ಇಲ್ಲಿ ನಿಂದ್ರಿ, ಇಲ್ಲಿ ತೋರಿಸ್ತೇನೆ.
ಶಿನ್ನಿ ಮಗಲಿ ಶಿನ್ನಿ, ಶಿನ್ನಿ ಮಗಲಿ ಶಿನ್ನಿ
ಡಿಂಗ್.
ಶಿನ್ನಿ.
ಬಾ, ಈಗ ಏನು ಮಾಡೋಣ ಬಾ, ಸಾಕು.
ಯವ್ವ ಅರ್ಬಿ
ಇದನ್ನ ಮಾಡೋದಂತ ಅರ್ಬಿಗೈತೆ ಈಗ, ಅದಕ್ಕೆ ಇಷ್ಟು ರೆಡಿ ಆದೀನಿ ಹಿಂಗೆ ಅರ್ಬಿಗೆ ಅಂತೇಳಿ.
ಹ್ಞೂ ಅರ್ಬಿ ರೆಡಿ ಆಕಾರನ.
ಮತ್ತು ತುರ್ಬ ಗಿರ್ಬ ಕಟ್ಕೊಂಡು ಮಳೆ ಏನಾರು ಬರ್ತೈತೆ ಇಲ್ಲಿ ಇವತ್ತು.
ನನ್ನ ಕುದ್ಲ ಬಂತಿದೆ, ಕುದ್ಲ ಬರ್ತಿರ್ತಾವ. ಅರ್ಬಿಗೆ ಬಂದು ಜಳ ಆಕೈತೆ ಅಂತ ಕಟ್ಕೊಂಡೆ. ಏ ನಾನು ಅರ್ಬಿಗತ್ತೀನಿ.
ಈಗ ಮತ್ತು ಅಡಿಗೆ ಊಟ ಗೀಟಕ್ಕೆ ಏನು ಮಾಡ್ತೇನೆ ನೀ?
ಎಲ್ಲ ರೆಡಿ ಐತೆ ನೋಡು, ಊಟ ಮಾಡೋಗು.
ಈಗೇನು ಇಲ್ಲನ, ಅಡುಗೆನೂ ರೆಡಿ ಮಾಡ್ಯಾರ. ನೀ ಯಾಕೆ ಇಷ್ಟು ಜಲ್ದಿ ಮಾಡ್ತೀವೋ, ಏನಾರು ಮಾಡಿ.
ಹ್ಞೂ ಹ್ಞೂ ಈಗ ಮಾಡ್ಕೊಂಡು ಕುಂದ್ರಲ್ಲ ನಾವು. ನಿನಗೆ ಹೇಳ್ದಂಗೆ ಬಸ್ಸು ಬಸ್ಸದು ಬೇಕನ?
ಹ್ಞೂ, ಬಿಸಿ ಬಿಸಿ ತಿನ್ಬೇಕೆ, ಬಿಸಿ ಬಿಸಿ ತಿಂದರೆ.
ಬಸ್ಸು ಬಸ್ಸದ ಬೇಕ?
2 hours later.
Time 2:30 ಆಯ್ತು. ನಂದು ಇಲ್ಲಿ ಮುಗೀತು. ಮುಚ್ಚಿಡ್ತೇನಂತ ಮುಚ್ಚಿಟ್ಟೆ ನೋಡ್ರಿ. ಮುಚ್ಚಿಟ್ಟು ಮಮ್ಮಿ ಏನು ಮಾಡತ್ತಾರಂತ ನೋಡು ಬರ್ರಿ. ಮಮ್ಮಿ ಆಗೆಲ್ಲ ಅರ್ಬಿ ಒಗ್ಯಾತಿದ್ರು, ಅವಾಗ ವಾಪಸ್ ಮಾತಾಡೇ ಇಲ್ಲ ಅವ್ರಿಗೆ. ನೋಡು ಬರ್ರಿ ಮಮ್ಮಿ ಏನು ಮಾಡತ್ತಾರಂತೆ. ಅರ್ಬಿ ಮುಗ್ದಾಗ ನಿಂತ ನೋಡ್ರಿ. ಹಂಗ್ಯಾಕೆ ನಿಂತಿ?
ಸಾತಾಗದ.
ಅಲ್ಲಿ ತಗಡು ಹಾಕಾಕತ್ತಾರ ನೋಡ್ರಿ, ತರಾತರ ಮ್ಯಾಲ ಇವತ್ತು ತಗಡು ಹಾಕ್ತಿದ್ರ ಅಂದೆಲ್ಲ ತಗಡು ಹಾಕಾಕತ್ತಾರೆ. ಬರ್ರಿ ತೋರಿಸ್ತೇನಂತ ನಿಮ್ಗೆ ಫುಲ್ ನಾನು.
ಇಲ್ಲೇ ಒಂದು ಹಾಕ್ಬಿಡೋಣ, ಇಲ್ಲೊಂದು ಹಾಕ್ಬಿಡೋಣ.
ಏ ಬಿಡಮ್ಮಿ, ಎಮ್ಮಿ ಉಂಟಿ ಇಲ್ಲ? ಹಾಂ,
ಹ್ಞೂ
ಉಪವಾಸ ಅಂತ ಮಾಡುತ್ತೇವೆ, ಊಟ ಮಾಡ್ತೇವೆ. ಅವ್ರು ಮುಗಿಲಿ ನೋಡು ಬರ್ರಿ ಏನಾಕೈತೆ ಅಂತ ಹೇಳಿ ನೋಡ್ಕೊಂತೀರಿ. ಊಟ ಮಾಡೋಣಂತ ಇವಾಗ ಬರ್ರಿ. ಕೈ ಸುಮ್ಮನೆ ಇರೋಂಗಿಲ್ಲನ ಈಗ ಅಲ್ಲಿ ಅರ್ಬಿ ಹೋಗಿ ಬಂದು ಮತ್ತೆ ಬಾಂಡೆ ಡವಾಕತ್ತಿ.
ನೀನು ಖಾಲಿ ಕುಂದ್ರ
ಬರ್ತಿಲ್ಲ ಈಗ
ಬರ್ದಿಲ್ಲ.
ಊಟ ಮಾಡಂಗಿಲ್ಲ ಯಾಕ? 4 ಪ್ಲೇಟ್ ಉಪ್ಪಿಟ್ಟು ತಿಂದಿನ. ಏನಂತ
ಅಲ್ಲ, 4 ಪ್ಲೇಟ್ ತಿಂದಾರ ಅಂದೆ ಅದಕ್ಕೆ.
ನೀ ಇಷ್ಟು ದಪ್ಪದಿಲ್ಲ, ಎದಕ್ಕೆ ದಪ್ಪದಿ ಹೇಳ್ಬಿಡು.
ಗುಳಿಗೆ ಕುಡಿತೀನಿ, ಕುಡಿಯಾಕತ್ತ 4 5-6 ವರ್ಷ ಆತು.
ಹ್ಞೂ.
ಅದಕ್ಕೆ ದಪ್ಪ ಆಗೇನಿ.
ಹ್ಞೂ.
BP ಐತಿ.
ಹ್ಞೂ. ಮೊದ್ಲು ನಮ್ಮ ಮಮ್ಮಿ ಎಷ್ಟು ತಳಗಿದ್ಲು ಗೊತ್ತ್ರಿ, ಹಿಂಗಿದ್ಲು. ನಮ್ಮ ಮಮ್ಮಿ ಈಗ ಹಿಂಗೆ ಆಗ್ಯಾಳ. ಹ್ಞೂ, ಬರೀ ಕೆಲಸ ಮಾಡತ್ತಾರ.
ನಾ ದಪ್ಪ ಆಗೋದಕ್ಕೆ ಕಾರಣ ಗುಳಿಗೆ.
ಹ್ಞೂ, ಬರೀ ನೋಡೋಣಂತ ಏನಾಕೈತಂತ. ಬರ್ರಿ ನೋಡ್ರಿ ಇಲ್ಲಿ ಮತ್ತೆ ಬಾಂಡೆ ತಿಕ್ಕಿ ಡಬ್ಬಾಕಿ ಮತ್ತೆ ಅನ್ಕೊಯತ್ರ. ಊಟ ಮಾಡೋಣ ಬಾರ ಮಮ್ಮಿ. ಹಿಂಗ್ಯಾಕೆ ಮಾಡ್ತಾರೇನ್ರಿಪ್ಪ ಇವ್ರು? ಊಟ ಮಾಡಕ್ ಬಾ ಅಂತಂದ್ರೆ ಊಟ ಮಾಡಾಕ ಬರವಲ್ರ ಅಂತ ತಿನ್ಕೊಂಡ್ ಕುಂತಾರ ನೋಡ್ರಿ.
ನನ್ನ ಮಗ ಬರತಾನ, ಖುಷಿ ಆಗೈತೆ ನನಗೆ.
ಖುಷಿಯಾಗಿ ಊಟನ ಬಿಟ್ಬಿಟ್ಟಿನ.
ಹ್ಞೂ.
ಉಣ್ಣಂಗಿಲ್ಲ ಹಂಗಾದ್ರೆ ನೀ?
ಹ್ಞೂ.
ಈಗ ಉಪ್ಪಿಟ್ಟು ಲೇಟಾಗಿ ತಿಂದೇವ್ರಿ.
ಉಣ್ತೇನಿ ಆಮೇಲೆ.
ಲೇಟಾಗಿ ನಾಷ್ಟ ಮಾಡೀವಿ, ಅದ್ರ ಸಂಬಂಧ ಇನ್ನೂ ಹೊಟ್ಟೆ ಹಸ್ತಿಲ್ಲ. ನೋಡೋಣ ಬರ್ರಿ, ಇನ್ನೂ ಟೈಮ್ ಐತಿ. ಈಗ 3 ಗಂಟೆ, ನಂದು ಇನ್ನೂ ಹೊಟ್ಟೆ ಹಸ್ತಿಲ್ಲ.
ನಿಂಗೆ ಹಸ್ದೈತೆ ಉಣ್ಣು ಮತ್ತೆ ಬಾ.
ನೋಡೋಣಂತ, 3 ಗಂಟೆಗೆ ಊಟ ಮಾಡೋಣಂತೆ ಅಂತನ ಏನೇನಾರ ಮಾಡೋಣಂತ. ಬರ್ರಿ ಬರ್ರಿ, ಶೇಬನ್ ತಿನ್ನೋಣ.
ಟಿವಿ ಹಚ್ಚ.
ಇದು ನಮ್ಮ ಮಮ್ಮಿ ಜಾಗ, ಇದು ನನ್ನ ಜಾಗ.
ಏ ಮಂಜು ಶುಭಣ, ಟಿವಿ ಹಚ್ಚ, ಟಿವಿ ಹಚ್ಚ, ಟಿವಿ ಹಚ್ಚ.
ಇಲ್ಲಿ ನಮ್ಮ ಮಮ್ಮಿ, ಇಲ್ಲಿ ನಾನು. ಟಿವಿ ಹಚ್ಕೋಗ್ಮಿ.
ಅದು ತೆಗೆದ
ಅವ್ವ ಅವರು ಏನೋ ಮಾಡತ್ತಾರ ಅದ್ರಾಗ ವೇಡಿಂಗ್ ಏನೋ.
ಅವ್ರಿಗೆ ಹೇಳೆ. ಹಾಂ,
ಬರ್ರಿ ತಿನ್ನೋಣ.
ಆಡೋದಿದು
ಈಗ 2:30 ಆಗೈತ್ರಿ.
ಟೇಸ್ಟ್ ಐತೆ.
3 ಗಂಟೆಗೆ ಉಣ್ಣೋಣ.
3:30.
ಹ್ಞೂ ಹ್ಞೂ, 3, 3:30ಗೆ ಊಟ ಮಾಡೋಣ ಅಂತ ಬರ್ರಿ. ಅಲ್ಲಿ ಸೇಬುವನ್ನು ಖಾಲಿ ಮಾಡಿ ನನ್ನ ಲಾಗ್ ನೋಡ್ಕೊಂಡು ಕುಂತಾರೆ. ಹೆಂಗೆ ಅನ್ಸತ್ತಮ್ಮಿ ನಿಂಗೆ ನನ್ನ ಲಾಗ್ ನೋಡಾಕ?
ಚಲೋ ಅನ್ಸತ್ತೆ.
ಖುಷಿ ಅನ್ಸಾತೈತಿಲ್ಲ?
ಹ್ಞೂ.
ನೋಡು ಬರ್ರಿ, ಹಿಂಗೆ ಎಲ್ಲಾರ ಮಮ್ಮಿಗಳು ನೋಡ್ಬೇಕು, ಬಡ ಬಡ ಎಲ್ಲರೂ ಶೇರ್ ಮಾಡ್ಬೇಕು, ಬಡ ಬಡ ಎಲ್ಲರೂ ನೋಡ್ಬೇಕು. ಅದೊಂದ ನೋಡ್ರಿ, ಬಡ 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 ಆದಷ್ಟು ಬೇಗ ನಾ 1K reach ಆಗ್ಬೇಕು. ನಂದು ಈಗ ಒಂದು ದೊಡ್ಡ ಡ್ರೀಮ್ ಅಂತ ಇವಾಗ ಸದ್ಯಕ್ಕೆ ಅದೇ ಐತಿ. ಬರೀ ಅದನ್ನ ಬಡ ಬಡ 1K reach ಆಗೋಣಂತ ನಿಮ್ದು ಎಲ್ಲರೂ ಸಪೋರ್ಟ್ ಬೇಕು ನಂಗೆ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ. ನೋಡ್ರಿ ಅಂತ ಬರ್ರಿ, ಈಗ ನೋಡತ್ತಾರೆ. ನೀವು ಹಂಗೆ ನೋಡ್ರಿ, ನಿಮ್ಮ ಮನೆಯೊಳಗೆ ನಿಮ್ಮ ಮಮ್ಮಿಗಳಿಗೂ ತೋರಿಸ್ರಿ. ನೋಡ್ರಿ ಇಲ್ಲಿ 3:15 ಆಗೈತಿ ಟೈಮ್, ಉಣ್ಣಾಕ ಬರವಲ್ರಿ. ಏ ಬಾರವ್ವ, ನೋಡ್ರಿ ಇಲ್ಲ ಅಂದ ಲಾಗ್ಸ್ ನೋಡ್ಕೊಂಡ್ ಕುಂತ ಬಿಟ್ಟಾರೆ. ಬಾ ಮೀ, ಬಾ, ಊಟ ಮಾಡೋಣ ಬಾ. ಊಟ ಮಾಡೋಣ, ಊಟ ಮಾಡಿ ಬಾ. ಬರ್ತೀರಿ ಮೀ?
ಹ್ಞೂ.
ಮತ್ತೆ ಬಾ, ಎದ್ದ ಬಾ, ಉಂಡು ಸ್ವಲ್ಪ ಮಕ್ಕೊಂತೀನಿ ಬಾ. ಹಂಗ್ಯಾಕೆ ಮಾಡತ್ತೀವ?
ಬಂದ್ ಮಾಡ್ತೀನಿ ನೋಡಿ, ನೀ ಬರ್ತಿಲ್ಲ. ಉಣ್ಕೊಂಡು ನೋಡಂತಿ ಬಾ.
ಬರ್ತೈತಿ. ಇಲ್ಲೇ ಇರ್ಲದ.
ಹ್ಞೂ, ಇರಲಿ ಬಾ.
ಚಪಾತಿ ಮೇಲೆ ಸಾತೇನ?
ಟೈಮ್ ಆಗೈತೆ. ಹಾಂ.
3 ಲೀಟ್ರ್ ತೋರ್ಸ.
ಹಂಗೆ ಬ ಹೊಡಿತೇನೆ ಬಾ. ಮತ್ತು ಮತ್ತಲ್ಲ ತಡಿ, ಬಂದ್ ಮಾಡಂಗಿಲ್ಲ. ಬಾ ಬಾ, ಊಟ ಮಾಡು.
ಮತ್ತೆ ಯಾವಾಗ ಚಾಲು ಮಾಡ್ತಿ?
ಇವನು ಊಟ ಮಾಡಿ.
ಇನ್ನು ಊಟ ಊಟ ಊಟ.
ಮಮ್ಮಿ, ಟೈಮ್ ಟು ಟೈಮ್ ಊಟ ಮಾಡ್ಬೇಕು ಮಮ್ಮಿ, ಇಲ್ಲಂದ್ರೆ ಹೆಲ್ತ್ ಇಂಪಾರ್ಟೆಂಟ್ ಇಲ್ಲ.
ನನ್ನ ಕಾಲು ನೋವಾತಾವು.
ನೀ ನನ್ನ ಸಂಬಂಧ ಊಟ ಮಾಡತ್ತಿಲ್ಲ, ನಿನ್ನ ಹೆಲ್ತ್ ಸಂಬಂಧ ನಿನ್ನ ಕರ್ಕೊಂಡು ಊಟ ಊಟ ಬಾ ಅಂತ ಹೇಳ್ತೇನೆ. ಉಣ್ಣೋದು ಒಂದೇ ತುತ್ತನ್ನ ಇಲ್ಲ. ನೋಡ್ರಿ, ನಿಮ್ಮ ಮಮ್ಮಿಗಳು ಇದ್ರೆ ಹಿಂಗಿದ್ರೆ ಅಂದ್ರೆ ಕರೆಕ್ಟ್ ಟೈಮ್ ಟು ಟೈಮ್ ಊಟ ಮಾಡ್ರಿ, ಇಲ್ಲ ಹೆಲ್ತ್ ಕೆಡ್ತೈತಿ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಊಟ ಚಂದಂಗೆ ಊಟ ಮಾಡ್ಬೇಕ್ರಿ. ಇರೋದು ಒಂದು ಲೈಫ್ ರೀ. 3 ಹೊತ್ತು ತಿನ್ನಕ್ಕೆ ಯಾಕಿಂದ ಮುಂದೆ ಮಾಡ್ಬೇಕಾ? ಬರೀ ಊಟ ಮಾಡೋಣ. ಎಡಿ ಮಾಡತ್ತಾರಂತ, ಎಡಿ ಮಾಡಲಿ ಇಲ್ಲಿ ತನ ನಾನು ಸ್ವಲ್ಪ ಕೈಗೆ ತಗೊಂಡು ಬರ್ತೀನಂತ, ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದು ಸಿಗ್ತೇನಂತ. ಬರ್ರಿ. ಎಡಿ ರೊಟ್ಟಿ
ಹ್ಞೂ,
ಬರ್ರಿ.
ತತ್ತಿ ಸಾರು ತಿಂತಿ?
ಒಲ್ಲೆ.
ಮತ್ತೆ ಯಾವ ಸಾರು ಉಣ್ತಿ?
ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ, ರೊಟ್ಟಿ. ಬರ್ರಿ, ಊಟ ಮಾಡೋಣ ಬರ್ರಿ. ಇವತ್ತಿನ ಮಧ್ಯಾಹ್ನ ಊಟಕ್ಕೆ ಇದೈತಿ, ಊಟ ಮಾಡೋಣಂತ. ಊಟ ಮಾಡಿ ನೋಡೋಣಂತ. ನೆಕ್ಸ್ಟ್ ಏನು ಮಲ್ಕೋದಾದ್ರೆ ಮಲ್ಕೊತೀನಿ, ನೋಡೋಣಂತ ಬರ್ರಿ ಏನಾಕೈತಿ ಊಟ ಆದ್ಮೇಲೆ ಅಂತೇಳಿ. ಊಟ ಮಾಡತ್ತಾಳ ನಮ್ಮ ಮಮ್ಮಿ. ತಾಳ್ದಾಗ ಏನೈತ್ರಿ? ಜಾಸ್ತಿ ಆಪ್ಷನ್ ಇಲ್ಲ.
ಸೇಮ. ನಿಂದ ಬೆಸ್ಟ್.
ಸೇಮು. ನಮ್ಮ ಮಮ್ಮಿ ಕಡೆ ಉಪ್ಪಿನಕಾಯಿ ಐತಿ, ನನ್ನ ಕಡೆ ಮೊಸರು ಐತಿ, ಅಷ್ಟೇ ಡಿಫ್ರೆನ್ಸ್ ಇಲ್ಲ.
ಚಟ್ನಿ ಐತಿ ನಿಂಗಡ.
ನೋಡ್ರಿ, ಮತ್ತು ಊಟ ಮಾಡ್ಕೊಂತ ನೋಡಾತ್ತಾರ ಅವ್ರ. ನೋಡ್ಲಿ ಬಿಡ್ರಿ ಪಾಪ. ನಾನು ಊಟ ಮಾಡ್ಕೊಂತ ಊಟ ಮಾಡ್ತೇನೆ. ಊಟ ಮಾಡಿ ನೋಡೋಣ ಬರ್ರಿ ನೆಕ್ಸ್ಟ್ ಏನಾಗ್ತೈತೆ ಅಂತ. ಊಟ ಆತ, ಮಮ್ಮಿನೂ ಊಟ ಮಾಡತ್ತಾರ. ನಂದು ಊಟ ಆತು. ಈಗ ನೆಕ್ಸ್ಟ್ ಏನಿಲ್ಲ, ಮೊಬೈಲ್ದಾಗ ಚಾರ್ಜ್ ಇಲ್ಲ, ಮೊಬೈಲ್ದಾಗ ಚಾರ್ಜ್ ಹಾಕ್ತೀನಿ. ಸ್ವಲ್ಪ ಸಾಯಂಕಾಲ ತನಕ ಮಲ್ಕೊತೀನಿ. ಮಲ್ಕೊಂಡು ಎದ್ದು ಸಿಗ್ತೇನಂತ ಬರ್ರಿ ನಿಮ್ಗೆ. ಅಲ್ಲಿ ತನಕ ನೋಡ್ಕೊಂತೀರಿ. ಮಲ್ಕೊಳ್ಳೋದು ಆಗಂಗಿಲ್ಲ ನೋಡ್ರಿ. ಬರ್ರಿ, ನಿಮ್ಮ ಮ್ಯಾಲೆ ಹಂಚ್ ಹಾಕ್ಯಾರ ತೋರಿಸ್ತೇನಂತ. ಹಂಚೆಲ್ಲ ತಗೊಳಕ್ಯಾರ ಹೆಂಗೆ ಕಾಣತ್ತ ಅಂತೇಳಿ ತೋರಿಸ್ತೀನಿ ನೋಡ್ರಿ. ಫುಲ್ ದೊಡ್ಡದು ಕಾಣತ್ತೆ ಇವಾಗ ರೂಮ. ಇದಿನ್ನೂ ಫುಲ್ ಸೆಟ್ಟಾಗಿ ಚೇಂಜ್ ಆಗಲಿ ಗೊತ್ತಾಗ್ತೈತಿ. ಈಗ ಹೆಂಗೆ ಕಾಣತೈತಿ ನೋಡ್ರಿ. ನಿನ್ನೆ ಹೆಂಗಿತ್ತು, ಇವತ್ತು ಹೆಂಗೈತಿ. ಇಲ್ಲೊಂದು ಡೋರ್ ಐತ್ರಿ. ಇಲ್ಲಿ ಮ್ಯಾಲೆ ಬಂದ್ರೆ ಫ್ಯಾನ್ ಹಾಕೋಬೇಕಾಗಿಲ್ಲ. ಆಮೇಲೆ ಇಲ್ಲೊಂದು ಡೋರ್ ಐತಿ. ಅಲ್ಲಿ ಎರಡು ವಿಂಡೋ ಅದಾವೆ, ಆ ಕಡೆ ಒಂದು ವಿಂಡೋ ಐತಿ. ದೊಡ್ಡದೈತ್ರಿ, ಮಸ್ತ್ ಐತಿ. ಇನ್ನೊಂದು ಸ್ವಲ್ಪ ಚಲೋ ಆತ. ಬರ್ರಿ, ಇಲ್ಲ ರೆಡಿ ಆಗಲಿ, ರೆಡಿ ಆದ್ಮೇಲೆ ತೋರಿಸ್ತೇನೆ ಅಂತ ಹೇಳ್ತಾನೆ, ನೋಡ್ಕೊಂತೀರಿ ನೀವು. ಗೊತ್ತಾಗ್ತೈತಿ ನಮ್ಮ ಮನೆ ಹೆಂಗೆ ಚೇಂಜಸ್ ಆಗಿ. ಒಂದು ಸ್ವಲ್ಪ ಏನಾರು ಒಂದು ಸ್ವಲ್ಪ ಮೆಸ್ಸಿ ಮೆಸ್ಸಿ ಕಾಣತಿರ್ಬೋದು, ಬಟ್ ಇನ್ನೊಂದು ಸ್ವಲ್ಪ ಇದು ಎಲ್ಲ ರೆಡಿ ಆತಂತ ತೋರಿಸ್ತೇನೆ ಅಂತ. ಅವಾಗ ಹೆಂಗೈತೆ ಅಂತ ಹೇಳಂತ್ರಿ ಬರ್ರಿ.
3 hours later.
ಬರ್ರಿ, ಇವತ್ತಿನ ನೀವು ನಿಂಗೆ ಇವಾಗ ಸ್ಟಾರ್ಟ್ ಮಾಡೋಣ. ಟೈಮ್ 7 ಗಂಟೆ ಆಗೈತಿ. ಸ್ವಲ್ಪ ಏನು ಮಾಡೋದು ಅಂತೇಳಿ ಇನ್ನೂ ಗೊತ್ತಿಲ್ಲ. ಮಾಡೋಣ ಅಂತ ಬರ್ರಿ, ನೋಡ್ಕೊಂತೀರಿ. ನೀನ್ ಮೇಲೆ ಏನಾಗೈತೆ ಅಂತೇಳಿ ನಿಮಗೂ ಗೊತ್ತಾಗ್ತೈತಿ. ಈಗ ಅಡುಗೆ ನೈಟ್
ಅಡುಗೆ ಐತಿ.
ಆಯ್ತಾ?
ಹ್ಞೂ, ಏನಿಲ್ವಾ?
ಏನೂ ಇಲ್ಲ ನಾ ಮಾಡೋದು. ಏನಾರ ಏನು ಮಾಡೋಣ ಬಾ.
ಬೇಸರ ಆಗೈತಿ.
ಏನು ಮಾಡಿ ಇವ ಬೇಸರ ಆಗಕ್ಕೆ?
ಹ್ಞೂ, ಒಗ್ಗರಣೆ ಮಾಡಿದೆ, ಬಾಂಡೆ ತಿಕ್ಕಿದೆ, ಬಾಂಡೆ ಡಬ್ಬ ಹಾಕಿದೆ, ಅಡುಗೆ ಮಾಡಿದೆ, ನಾಷ್ಟ ಮಾಡಿದೆ, ರೊಟ್ಟಿ ಮಾಡಿದೆ, ನಮ್ಮ ಮನೆಯವ್ರಿಗೆ ಡಬ್ಬಿ ಕಟ್ಟಿ ಕಳಿಸಿದೆ.
ಹ್ಞೂ, ಈಗ ಮಾಡಿದೇನಿಲ್ಲ, ಭಾಳ ಮಾಡ್ತಿ ಕೆಲಸ.
ಇಷ್ಟೆಷ್ಟು ಕೆಲಸ ಮಾಡ್ತೀನಿ ನಾನು ದಿನ.
ಈಗ ಏನು ಮಾಡೋದು ನೆಕ್ಸ್ಟ್? ಏನಿಲ್ಲ ಇವತ್ತು ಅಡುಗೆ ಹಂಗದ ನೈಟ್.
ಏನಿಲ್ಲ ಬಿಡುವ,
ಬರ್ರಿ ನೋಡೋಣಂತೆ ಏನಾಕೈತೆ ಅಂತ ನೋಡ್ಕೊಂತೀರಿ.
ಇದ್ದಿದ್ದು ಊಟ ಮಾಡೋಣ.
ಇನ್ನೂ ಇದ್ದಿದ್ದಾಗ ಹಾಂ ನೋಡ್ಕೊಂತ ಬರ್ರಿ, ಇನ್ನೂ ಏನೇನು ಆಕೈತೆ ಅಂತ ನಿಮಗೂ ಗೊತ್ತಾಗ್ತೈತಿ.
2 hours later.
Egg omelette ಮಾಡ್ಕೋಬೇಕಂತ ಮಾಡಿದ್ದೆ ರೀ. ಆಮ್ಲೆಟ್ ಯಾಕೋ ಇಷ್ಟ ಆಗಲಿಲ್ಲ. ಹಿಂಗೆ ಒಂಥರ ಮಾಡ್ಕೊಂಡು ತಿನ್ಬೇಕಿದ್ರೆ ಹೆಸ್ರು ನಂಗೆ ಗೊತ್ತಿಲ್ಲ, ಹೊಸಾದು ತಂದು ಇಟ್ಕೊಂಡು ಹಿಂಗೆ ಮಾಡ್ಕೊಂಡು ತಿನ್ನೋದು. ಇದ್ರ ಹೆಸ್ರು ಏನಂತೇಳಿ ನಿಮಗೂ ಗೊತ್ತಿದ್ರೆ ಹೇಳ್ರಿ. ಬರ್ರಿ ಇದು ನೋಡಿ ತಿನ್ನೋಣಂತ. ನಾನೇ ಮಾಡತ್ತೀನಿ, ಮಮ್ಮಿ ಮಾಡ್ತೇನಂತ ಬ್ಯಾಡ ಅಂತೇಳಿ ನಾನು ಮಾಡ್ಕೊಳತ್ತೀನಿ. ಬರೀ ಮಾಡ್ಕೊಳ್ತೀನಿ, ಮಾಡ್ಕೊಂಡು ತಿನ್ನೋ ಮುಂದೆ ನೋಡೋಣ ಹೆಂಗಿರುತ್ತೆ ಅಂತ. ಮಾಡ್ಕೊಂಡಾದ್ಮೇಲೆ ಟೇಸ್ಟ್ ಹೇಳ್ತೇನೆ ಅಂತ ಬರ್ರಿ. ಎಗ್ ತಿನ್ನೋದಿರ್ತೈತಿ ನೋಡ್ರಿ ಡೈಲಿ. ಒಂದು ತಳ್ಳಗಿದ್ದವ್ರು ಗೊತ್ತಿರ್ತೈತಿ, ನೀ ಎಗ್ ತಿಂದು ದಪ್ಪ ಆಗ್ತಿರ್ತೆ ಅಂತಿರ್ತಾರಲ್ಲ. ನಂಗೆ ಡೈಲಿ ಎಗ್ ತಿಂತಿದ್ದೆ ನಾನು. ಇದು ಆಮೇಲೆ ನಂಗೆ ಡೈಲಿ ಒಂದೇ ಥರ ತಿನ್ನಕ್ಕೆ ಮನಸ್ಸಾಗ್ಲಾರ್ಕ ಇದನ್ನ ಹೊಸ ಥರ ಕಲ್ತಿದ್ದೆ ನೋಡ್ರಿ. ಅವಾಗಿಂತ್ರ ಮಾಡ್ಕೊ ಇದು ಟೇಸ್ಟ್ ಆತೈತಿ. ಈಗ ನಂಗೆ ಆಮ್ಲೆಟ್ಗಿಂತ ಇದೇ ಟೇಸ್ಟ್ ಅನ್ನಿಸ್ತೈತಿ, ಅದ್ರ ಸಂಬಂಧ ಮಾಡ್ಕೊತಿದ್ದೆ. ನೀವು ಒಮ್ಮೆ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ, ಟೇಸ್ಟ್ ಅನ್ನಿಸ್ತೈತಿ ನೋಡ್ರಿ. ಇದು ಮಸ್ತ್ ಇರ್ತೈತಿ, ಟೇಸ್ಟು ಮಸ್ತ್ ಆಕೈತಿ. ಆಮ್ಲೆಟಿಗೆ ಏನೇನು ಹಾಕ್ತಿರಲ್ಲ ಅದನ್ನಷ್ಟು ಹಾಕ್ರಿ. ಆಮೇಲೆ ಹಿಂಗೆ ಬೇಯಿಸ್ಕೊರಿ ಇದನ್ನ ಚಂದಂಗೆ, ಮಸ್ತ್ ಟೇಸ್ಟ್ ಕೊಡ್ತೈತಿ. ಬರ್ರಿ ತಿನ್ನೋ ಮುಂದೊಂದು ಹೆಂಗಿರ್ತೈತೆ ಅಂತ ಟೇಸ್ಟ್ ಹೇಳ್ತೇನೆ ತಿನ್ನೋ ಮುಂದೆ ನಿಮಗೂ.
A few moments later.
ಮಾಡಿದೆ ಅಂದೆಲ್ಲ ಅದನ್ನ ತೋರಿಸಿದ್ದೆ. ಉರ್ಲ ಬರ್ಲ ಅಂತ ನೋಡ್ರಿ, ನಂಗೂ ಗೊತ್ತಿಲ್ಲ, ನಮ್ಮ ಮಮ್ಮಿ ಹೆಸರು ಹೇಳತ್ತಾಳೆ. ರೆಡಿ ಆತಿ, ಊಟ ಮಾಡೋಣ ಅಂತ ಬರ್ರಿ. ಮಮ್ಮಿನೂ ತಾಟ್ಗೆ ರೆಡಿ ಮಾಡತ್ತಾರ. ಊಟ ಮಾಡೋಣ, ಊಟ ಮಾಡಿ ನೋಡೋಣ ಬರ್ರಿ ಏನಾಕೈತೆ ಅಂತೇಳಿ. ನೈಟ್ ಊಟಕ್ಕೆ ಏನೈತಂದ್ರೆ ಇದು ಅದ ತತ್ತಿದ ಉರ್ಲಾ ಬರ್ಲ ಅಂತ, ಆಮೇಲೆ ಸ್ವಲ್ಪ ಪಲ್ಯ, ಎರಡು ರೈಸ್. ಬರ್ರಿ ಊಟ ಮಾಡಿ, ಊಟ ಮಾಡಿ ಸಿಗ್ತೇನಂತ ನಿಮ್ಗೆ. ಇದ್ರ ಟೇಸ್ಟ್ ಹೇಳಿಲ್ಲ, ಟೇಸ್ಟ್ ಹೇಳ್ತೇನೆ ನಿಮ್ಗೆ. ಚಲೋ ಆಗೈತೆ ನೋಡ್ರಿ, ಉಪ್ಪು ಕರೆಕ್ಟ್ ಕರೆಕ್ಟ್ ಐತಿ, ಮಸ್ತ್ ಐತಿ. ನೀವು ನಿಮ್ಮ ಮನೆಯೊಳಗೆ ಒಮ್ಮೆ ಟ್ರೈ ಮಾಡಿರಿ. ಬರ್ರಿ, ಇಲ್ಲಿನೂ ಮಮ್ಮಿ ಉಣ್ಣತ್ತಾರ, ನಾನು ಊಟ ಮಾಡತ್ತೀನಿ, ಊಟ ಮಾಡಿ ಸಿಗ್ತೇನಂತೆ. ಬರ್ರಿ ಊಟ ಗೀಟ ಮಾಡ್ಕೊಂಬಂದೆ, ಊಟ ಎಲ್ಲ ಮುಗೀತ. ಈಗ ನೆಕ್ಸ್ಟ್ ಏನಿಲ್ರಿ, ಡೇನ್ ಇಲ್ಲಿಗೆ ಏನು ಮಾಡೋಣಂತ. ಈ ನಾವು ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಬೇಗ 1K reach ಆಗೋಣಂತ. ಎಲ್ಲರಿಗೂ ಶೇರ್ ಮಾಡೋದಂತ ಮರಿಬೇಡ್ರಿ. ಜಲ್ದಿ ನಿಮ್ಮ ಸಪೋರ್ಟ್ ಚಲೋ ಸಿಗತೈತಿ, ಯಾವಾಗಲೂ ಹಿಂಗೆ ಸಿಗಲಿ. ಸ್ಕಿಪ್ ಮಾಡ್ದಂತ Vlogs ನೋಡ್ರಿ. ಬರ್ರಿ ಮುಂದೆ ನೆಕ್ಸ್ಟ್ ಡೇ ಏನಾಕೈತೆ ನೋಡೋಣಂತ. Bye bye, good night.